ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಹಳೆ ಮೈಸೂರು ಅಥವಾ ಒಂದು ನಾಲ್ಕೈದು ಜಿಲ್ಲೆಗಳನ್ನ ಸೇರಿಸಿ ಹಳೆ ಮೈಸೂರು ಅಂತ ಹೆಸರಿಡಲಾಗಿದೆ. ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ಹೀಗೆ ಈ ಎಲ್ಲ ಜಿಲ್ಲೆಗಳಲ್ಲಿ ಗೊಲ್ಲ ಸಮುದಾಯ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಆ ಸಮುದಾಯದ ಜನರ ಮನವೊಲೈಕೆಗೆ ಇದೀಗ ಎಚ್ ಡಿ ಡಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮುಂದಾಗಿದ್ದಾರೆ. ಅವರು ನಿಮ್ಮ ಸಮುದಾಯವನ್ನ ನಾನು ಎಸ್ ಟಿಗೆ ಸೇರಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಮುಂದೆನೆ ಕೇಂದ್ರ ಸಚಿವರಿಗೆ ಕರೆ ಮಾಡಿದಂತಹ ಅವರು, ಕೇಂದ್ರಕ್ಕೆ ಕರೆ ಮಾಡಿದಂತಹ ಅವರು ಈ ಒಂದು ಬೇಡಿಕೆ ಬಗ್ಗೆ ಮುಂದಿಟ್ಟಿದ್ದು ಅವ್ರ ಮುಂದೆ ಪ್ರಸ್ತಾವನೆ ಮಾಡಿದ್ದಾರೆ. ಆಗ ಅಲ್ಲಿಂದ ಏನು ರೆಸ್ಪಾನ್ಸ್ ಬಂತು ಅನ್ನೋದು ಬಹಳ ಕುತೂಹಲಕಾರಿ. ಅಲ್ಲದೆ ಈ ಒಂದು ಗೊಲ್ಲ ಸಮುದಾಯ ಬಹಳ ದೊಡ್ಡ ಮಟ್ಟದಲ್ಲಿ ಅಲ್ಲಿರೋ ಕಾರಣದಿಂದಾಗಿ ಈ ಬರುವಂತಹ ಲೋಕಸಭೆ ಚುನಾವಣೆಗೆ ಇವರೇನಾದ್ರೂ ಇವರತ್ತ ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಯತ್ತ ಒಲವನ್ನ ತೋರಿಸಿದ್ರೆ ಇವರು ಗೆಲುವು ಖಚಿತ ಎನ್ನಲಾಗ್ತಾ ಇದೆ. ಕಾಂಗ್ರೆಸ್ಸಿಗರ ತಂತ್ರಕ್ಕೆ ಇವರು ಕೂಡ ಮರುತಂತ್ರವನ್ನ ಹೆಣಿತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬನ್ನಿ ಹಾಗಾದ್ರೆ ಯಾವ ರೀತಿ ರೂಪ ಪಡಿತಾ ಇದೆ ಅಲ್ಲಿನ ಲೋಕಸಭೆ ಚುನಾವಣೆಯ ತಂತ್ರಗಾರಿಕೆ ಅನ್ನೋದನ್ನ ನೋಡೋಣ.
ಲೋಕಸಭಾ ಚುನಾವಣೆಯಲ್ಲಿ ಅಹಿಂದ ಮತಗಳ ವಿಭಜನೆಗೆ ಮಾಜಿ ಪ್ರಧಾನಿ ದೇವೇಗೌಡರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಗೊಲ್ಲ ಸಮುದಾಯದ ಮತಗಳ ವಿಭಜನೆಗೆ ಎಸ್ಟಿ ಮೀಸಲಾತಿ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಗೊಲ್ಲ ಸಮುದಾಯದ ಮುಖಂಡರ ಜೊತೆ ಜೆಡಿಎಸ್ ವರಿಷ್ಠರಾದ HD Devegowda ಅವರು ಸಭೆ ನಡೆಸಿದ್ದಾರೆ. ಗೊಲ್ಲ ಕುರುಬ ಸಮುದಾಯಗಳು ಮತ್ತು ಎಸ್ಟಿ ಮೀಸಲಾತಿಗಾಗಿ ಹೋರಾಟ ನಡೆಯುತ್ತಿದ್ದು, ಗೊಲ್ಲ ಜನಾಂಗಕ್ಕೆ ಎಸ್ಟಿ ಮೀಸಲಾತಿ ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ದೇವೇಗೌಡರು ಮನವಿ ಮಾಡಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರ ಮನವಿಗೆ ಕೇಂದ್ರ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದೆ ಎನ್ನಲಾಗಿದೆ. ಹೀಗಾಗಿ ಈ ಬಾರಿ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನ ಬೆಂಬಲಿಸುವಂತೆ ಸಭೆಯಲ್ಲಿ ಮನವಿ ಮಾಡಿದ್ದಾರೆ. CM Siddaramaiah ಇವರಿಗೆ ನಿಮ್ಮನ್ನ ವೋಟ್ ಬ್ಯಾಂಕ್ ಆಗಿ ಬಳಕೆ ಮಾಡಿಕೊಂಡಿದ್ದಾರೆ. ಎಸ್ಟಿ ಮೀಸಲಾತಿ ಕುರಿತು ತಮ್ಮ ಕುರುಬ ಸಮುದಾಯದ ಪರ ಇದ್ದಾರೆ. ಆದರೆ ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ನಿಮ್ಮ ಸಮುದಾಯದ ಪರ ಧ್ವನಿ ಎತ್ತಿದ್ದೇನೆ ಎಂದು ಮತ್ತು ಕೇಂದ್ರ ಸರ್ಕಾರವು ಸಕಾರಾತ್ಮಕವಾಗಿ ಸ್ಪಂದಿಸಿದೆ ಎಂದು ಹೇಳುವ ಮೂಲಕ ಎಚ್ಡಿಡಿ ಸಮುದಾಯದ ಮತ ಸೆಳೆಯಲು ಕಾರ್ಯ ಮಾಡಿದ್ದಾರಂತೆ. ಈ ಮೂಲಕ ಕುರುಬ ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ಹೊರಡಿಸಲು ಹೋರಾಡುತ್ತಿರುವ Siddaramaiah ಗೆ ಟಕ್ಕರ್ ಕೊಡಲು ಎಚ್ಡಿಡಿ ಮತ್ತೆ ತಂತ್ರವನ್ನ ರೂಪಿಸಿದ್ದಾರೆ. ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ಮಂಡ್ಯ ಮತ್ತು ಹಾಸನ ಕ್ಷೇತ್ರಗಳಲ್ಲಿ ಗೊಲ್ಲ ಸಮುದಾಯದ ಮತಗಳೇ ನಿರ್ಣಾಯಕ. ಈ ಒಂದು ಸಮುದಾಯದ ಮತಗಳು ಸೆಳೆದರೆ ಕಾಂಗ್ರೆಸ್ಗೆ ಹಿನ್ನಡೆಯಾಗುವ ಲೆಕ್ಕಾಚಾರ ಇದೆ. ಗೊಲ್ಲ ಸಮುದಾಯದ ಮತಗಳನ್ನ ಸೆಳೆದ್ರೆ ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಗುವ ಲೆಕ್ಕಾಚಾರ ಮಾಡಲಾಗಿದ್ದು, ಆ ಮೂಲಕ ಕಾಂಗ್ರೆಸ್ಗೆ ಟಕ್ಕರ್ ನೀಡುವ ತಂತ್ರವನ್ನ ಎಚ್ಡಿಡಿ ಹೆಣೆದಿದ್ದಾರೆ.
ಇದೇ ರೀತಿಯ ಮತ್ತಷ್ಟು ಪೊಲಿಟಿಕಲ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.